ದಿನಾಂಕ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಗುಡೇಕೋಟೆ ಕರಿಬಸಪ್ಪ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಉತ್ತಂಗಿಯಲ್ಲಿ ಅದ್ದೂರಿಯಾಗಿ ಗಣೇಶೋತ್ಸವ ಕಾರ್ಯಕ್ರಮ ನಡೆಯಿತು. ಗಣೇಶ ಮೂರ್ತಿಯನ್ನ ಉತ್ತಂಗಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ಶಾಲಾ ಮಕ್ಕಳಿಂದ ವಿವಿಧ ಆಕರ್ಷಕ ಕವಾಯತುಗಳ ಮೂಲಕ ಶಾಲಾ ಪೂಜಾ ಸ್ಥಳಕ್ಕೆ ತರಲಾಯಿತು. ಶ್ರೀ ವಿಘ್ನೇಶ್ವರನ ಪೂಜಾ ಕಾರ್ಯದಲ್ಲಿ ಎಸ್ ನಾಗರಾಜ್, ಎಸ್ಡಿಎಂಸಿ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಶ್ರೀ ಕೆಜಿ ಹನುಮಂತಪ್ಪ, ಸಿಎಸಿ ಉಪ ಅಧ್ಯಕ್ಷರು, ಸರ್ಕಾರಿ ಪಿಯು ಕಾಲೇಜ್ ಉತ್ತಂಗಿ ಹಾಗೂ ಎಲ್ ಟಿ ನಾಯ್ಕ್ ಹಿರಿಯ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರಿಂದ ಅತಿಥಿ ಶಿಕ್ಷಕರು ಶ್ರೀ ಸಿಜೆ ನಾಗರಾಜ್, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಸ್ಎಂ ವೀರಯ್ಯ, ಸರ್ವ ಸದಸ್ಯರು, ಊರಿನ ಸದ್ಭಕ್ತರು, ಶಿಕ್ಷಣ ಪ್ರೇಮಿಗಳು ಉಪಸ್ಥಿತರಿದ್ದರು. ಶ್ರೀ ಎನ್ ಎಂ ಚೆನ್ನಯ್ಯ ಸಹ ಶಿಕ್ಷಕರು ಹಾಗೂ ಶ್ರೀ ಎಸ್ ಎಂ ಕೊಟ್ರಯ್ಯ ಶಾಸ್ತ್ರಿಗಳು ಇವರ ನೇತೃತ್ವದಲ್ಲಿ ಭಕ್ತಿ ಪೂರ್ವಕ ಪೂಜಾ ಕಾರ್ಯ ನೆರವೇರಿತು. ವರದಿ ಕೆ ಮಂಜುನಾಥ್, ಉತ್ತಂಗಿ.
ಜಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ. ಕ್ಲೇಶಾರಾಯ ಪಾಶಾ ಪ್ರಮೋಚಾಯ ಕ್ಲೇಶಾರಾಯ ಪಾಶಾ ಪ್ರಮೋಚಾಯ ಶ್ರೀಶಾಂತಿಮಾನ್ಯಾಯ ಮಂಗಲಂ. ಶಿವ ವಿಶ್ವೈಕಪಾಲಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಓಂ ಕರ್ಪೂರಕರಂತನಮಂತ್ರಂ ಸಂಸಾರಪದಂ ಭೋಜಗೇಂದ್ರಂ ಸದಾ ವಸಂತಂ ಹೃದಯಾರವಿಂದಂ ಕರ್ಪೂರದೀಪಂ ಧಾರಯಾಮಿ. ಹರ ಓಂ ಯಜ್ಞೇನ ಯಜ್ಞಂ ದೇವಾ ತಾನಿ ಕರ್ಮಾಣಿ ಪ್ರಸನ್ಯಾಸಂ ದೇವನಾಕಂ ಹಿಮಂ ಸಂಚಿತಾಂತರ್ವೇ ಸಾಧ್ಯ ಸಂತಿ ಮಂತ್ರ ಪುಷ್ಪಾಂಜಲಂ ಸಮರ್ಪಯಾಮಿ. ಜೈ ಮಂಗಳಂ. ಜಯ ನಮಃ ಪಾರ್ವತಿ ಶಿವರ ನಮಃ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ಸಾಂಬ ಶಿವ ಪಾರ್ವತಿ ಶಿವರ ನಮಃ.
ನಮ್ಮ ಬಸವರಾಜ್ ಸರ್ ಹೇಳ್ತಾರೆ ತಗೊಳ್ರಿ, ಮಂತ್ರ ಹೇಳ್ತಾರಂತ ಬಸವರಾಜ್ ಸರ್. ಹೇಳಿ ಬರ್ರಿ ಸರ್, ತಗೊಳ್ರಿ.
ನಿರಾಕಾರಮೇಕಂ ನಿರಾನಂದಮಾನಂದಮದ್ವೈತಪೂರ್ಣಂ ನಿರ್ ನಿರ್ಗುಣಂ ನಿರ್ವಿಶೇಷಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಓಂ ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ.
ವೇದಾನಮಾಪಿ ವೇದಾಯನಂ ದೇವಾಯನಂ ದೇವತಾತ್ಮನೇ ಆಚಮनं ಕಲ್ಪಯಾಮಿ ಶಂ ಆಚಮनं ಸ್ಥಾಪಯಾಮಿ. ಓಂ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರ ತ್ರಿಯಾವಿಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಓಂ ಆಗಮಂತು ದೇವಾಯನಂ ಗಮನಂತು ರಕ್ಷಿತಂ ಗುರುವೇ ಕಂಠನಾಥಂ ಸಮರ್ಪಯಾಮಿ.
ತ್ರಿದಳಂ ತ್ರಿಗುಣಾಕರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಭವಂ ಅಮರಾಣಿ ಪದ್ಮಾಣಿ ವರಾಣಿ ಜಲಾಶಾಣಿ ಪ್ರಫುಲ್ಲವಾಣಿ ಶ್ರೀ ಶಿವಲಿಂಗಾಯ ನಮಃ ಇತಿ ಪುಷ್ಪಧಾರಯಾಮಿ.
ಶಂಕರನಾಯಕ್ ಸರ್ ಕೆಳಗೆ ಬಿತ್ತು ನೋಡ್ರಿ ಸ್ವಲ್ಪ ಮೇಲೆ ಮೇಲೆ
ಶ್ರೀ ವಿಶ್ವರಾಜ್ಞಾಯ ಮಂಗಲಂ
ಹಿಂದೆ ಐತ್ ನೋಡ್ರಿ, ಹಿಂದೆ ಮೇಲೆ.
ವನಸ್ಪತಿ
ಅದಲ್ಲ.
ಶಿವ ವಿಶ್ವೈಕಪಾಲಾಯ ಮಂಗಲಂ.
ಇತಿ ಪುಷ್ಪಂ ಪ್ರತಿಪ್ರಾರ್ಥಯಾಮಿ.
ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.
ಪ್ರಕಾಶ ಭಾರತೀಯ ಇತಿ ದೀಪಂ ದರ್ಶಯಾಮಿ.
ಚರವೃಂದವಂದ್ಯಾಯ ಮಂಗಲಂ ವರಚರಣಿತಿ ಬೋಧಾಯ ಮಂಗಲಂ. ಗುರುರೂಪಧಾರಾಯ ಗುರುರಾಧಿರಾಜಾಯ ಗುರುರೂಪಧಾರಾಯ ಗುರುರಾಧಿರಾಜಾಯ ಪರಿಭೂತದೇಹಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಜ್ಞಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಭವಮೂಲಮಂಗಾಯ ಮಂಗಲಂ ಶಿವ ಶಿವಲಿಂಗ ಸಾಂಗಾಯ ಮಂಗಲಂ. ಭವಮಂಗಲಾಂಗಾಯ ಶಿವಪಿಂಗಚೂಡಾಯ ಭವಮಂಗಲಾಂಗಾಯ ಶಿವಪಿಂಗಚೂಡಾಯ ಕವಿತುಂಗವೇದ್ಯಾಯ ಮಂಗಲಂ.
Second second exercise begin. ಅಡಿಲಗಾವ್ begin. ಸೂರ್ಯನ ಕಿರಣವು ಅಡಿಲಗಾವ್ ಆಯ್ತಲ್ಲ, ಗಜ್ಬೇಲ್ ಮುಂದೆ ತಾವರೆ ಹೂ ಇದು.
ತಾವರು ಆಯ್ತಾ? ತಾವರ ಹೂವಿನ ಸೊಬಗನ್ನು ನೋಡಿರಿ. ಬಿಗಿನ್. ಐದನೇ ಎಕ್ಸಸೈಸ್ ಪವಿತ್ರ ಫಸ್ಟ್ ಬಿಗಿನ್. ವಿಶ್ವವಂದಿತ. ಹಾ, ತಾವರೆ ಹೂವಿನ
नमः। ॐ सर्वसिद्धिप्रदाय नमः। ॐ सर्वसिद्धाय नमः। ॐ सर्ववन्द्याय नमः। पूर्णात्मजाय नमः। ॐ पुराणाय नमः। ॐ पुरुषाय नमः। ॐ पूष्णे नमः। ॐ पुष्करिणे नमः। ॐ पुण्यकृते नमः। ॐ अग्रगण्याय नमः। ॐ अग्रपूज्याय नमः। ॐ अग्रगामिने नमः। ॐ मन्त्रकृते नमः। ॐ चामीकरप्रभाय नमः।
ಹಿಂದಕ್ಕೆ ಬಾಗುವುದು. ಒಳಗಡೆ ಎರಡು ಕುತ್ಕೊಳ್ರಿ. Second line, first second line ಕುತ್ಕೊಳ್ರಿ. ನೀವು ಮೇಲೆ ಐತ್ರಿ ಹೊರಗಳರು. ಹಾ, ರೆಡಿ.
ನೆಕ್ಸ್ಟ್ ಲಾಸ್ಟು ವೃತ್ತ. ಹಾ, ಏ ನೀವು ಹಿಂಗ್ ಕೊಡ್ಬೇಕು, ನೀವು ಹಿಂಗ್ ಕೊಡ್ಬೇಕು. ರೆಡಿ? ನಿಮ್ ನಿಮ್ ಲೈನ್ ಬರೀಲ್ಲ. ಹಾ, ಎರಡನೇ ಸಾಲು, ಮೂರನೇ, ಹಾ, ಮೊದಲನೇ ಸಾಲು ಹೊರಗೆ ಹೋಗಿ.
ಚಿತ್ಪರಿಮಳಂ ಭಸ್ಮಂ ಧಾರಯಾಮಿ. ಓಂ ಪರಮಂದ ಸೌರಭ್ಯಂ ಪರಿಪೂರ್ಣಗಂಧಂ ಸುವಾಣಂ ಪರಮಂ ಗಂಧಂ ಗೃಹೇ ಪರಮೇಶ್ವರಂ ಗಂಧಂ ಧಾರಯಾಮಿ. ಓಂ ಕುಂಕುಮಂ ಕಾಂಚನಂ ದಿವ್ಯಂ ಕಾಮಿಕಾಮ ಸಂಭಾವಂ ಕುಂಕುಮಂ ಅರ್ಪಿತಂ ಧಾರಯಾಮಿ. ಓಂ ತ್ರಿದಳಂ ತ್ರಿಗುಣಕಾರಂ ತ್ರಿನೇತ್ರಾ ತ್ರಿಯಾಪಿತಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಹರ ಓಂ. ಸದ್ಯೋ ಜಾತಾಯ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ ನಮಸ್ತಿತ. ಭವೇ ಭವೇ ನಾತಿ ಭವೇ ಸ್ವಯಂ ಭೋದ್ಭವಾಯ ನಮಃ. ವಾಮದೇವಾಯ ನಮಃ, ದೇಶಾಯ ನಮಃ, ಶ್ರೇಷ್ಠಾಯ ನಮಃ, ಕಾಲಾಯ ನಮಃ, ಕಲವಿಕರಣಾಯ ನಮಃ, ಬಲಾಯ ನಮಃ, ಬಲಪ್ರಥಮಾಯ ನಮಃ, ಮಹಾತ್ಮನಾಯ ನಮಃ. ಅಘೋರಭ್ಯೋ ತರಾಭ್ಯೋ ಘೋರಘೋರಭ್ಯೋ ತರಾಭ್ಯೋ ಸರ್ವೇಭ್ಯೋ ಸರ್ವೇಶಭ್ಯಂ ಅಸ್ತು ರುದ್ರ ಪ್ರತಿತಂ ತತ್ಪುರುಷಾಯ ಧೀಮಹಿ ತಂ ರುದ್ರೋ ಪ್ರತಿತಂ.
ಹಲೋ. ಬರ್ರಿ ತಡ್ರಿ, ಇದು ಮೈಕ್ ತಡ್ರಿ.
ಈ ಕಡೆ ಅಧ್ಯಕ್ಷರು ಇವೆಲ್ಲ
ಲೇ ಗಿರೀಶ, ಮೈಕ್ ಮೈಕ್ ಎಲ್ಲ.
ದೀಪಮೋರ್ಚಿತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹರ ಓಂ ಶಿವ ಶಿವ ಶಂಭೋ ರಾಜ್ಞಾಯ ಪ್ರವರ್ತಮಾನಸ್ಯ ಬ್ರಹ್ಮಣೋ ತೃತೀಯ ಪ್ರಾಜ್ಯಃ ಶ್ವೇತವರಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪೂರ್ವಪ್ರದೇಶೆ ಕರ್ನಾಟಕ ದೇಶೆ ವ್ಯವಹಾರಿಕ ಚಾಂದ್ರಮಾನ ಚಾಂದ್ರಮಾನಸಿಗೆ ಹತ್ತೊಂಬತ್ತು ನೂರ ನಲವತ್ತಾರನೇ ವಿಶ್ವಾಸನಾಮ ಸಂವತ್ಸರನೇ ಆಯನೇ ಮಾಸೆ ಪಕ್ಷೆ ಈ ದಿವಸವೆಂದು ಶುಭ ಬುಧವಾರ ಗಣೇಶ ಪೂಜಾಂ ಕರಿಸೆ ಸಂಕಲ್ಪ ಪೂಜಾಂ ಕರಿಸೆ.
ಸಂಕಲ್ಪ ಮಾಡ್ತಾರೆ ಸ್ಟಾರ್ಟಿಂಗ್. ಮಾಡಿ ನೀನು ಈ ಕಡೆ ಹೆಡ್ ಮಾಸ್ಟರ್ ನೀವು ಬರ್ರಿ. ಈ ಕಡೆ ಸೈಡ್. ಹೇಳ, ಏನು ಹೇಳ್ತಪ್ಪ?
ಇಲ್ಲ ಇಲ್ಲ.
ಕಾಲ ವಿಕರಣಾಯ ನಮಃ. ಅಘೋರಿ.
ಈಶಾನ್ಯಂ ಸರ್ವ ವಿದ್ಯಾನಾಮೇಶ್ವರ. ಗ್ರಾಮಕ್ಕೂ ಗ್ರಾಮದ ಮಕ್ಕಳಿಗೂ ಹಿರಿಯರಿಗೂ ಓದುತ್ತಿರುವ ಮಕ್ಕಳಿಗೂ ತೊಂದರೆ ಬರದ ಹಾಗೆ ನಿರ್ವಿಘ್ನವಾಗಿ ಆರೋಗ್ಯ, ಶೈಕ್ಷಣಿಕ ವಿದ್ಯಾಬುದ್ಧಿಯನ್ನು ಕೊಟ್ಟು ಪ್ರಾರ್ಥಿಸಲೆಂದು ಎಸ್ ಡಿ ಎಂ ಸಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜರು ಹಾಗೂ ಶಾಲಾ ಮುಖ್ಯಗುರುಗಳಾದ ಎಲ್ ಟಿ ನಾಯ್ಕರವರು ಹಾಗೂ ಹನುಮಂತು ಸರ್, ನಮ್ಮ ಊರಿನ ಮುಖಂಡರಾದ ಹನುಮಂತು ಹಾಗೂ ಸಿ ಜೆ ನಾಗರಾಜ್ ಅವರು ಮತ್ತು ಗ್ರಾಮದ ಎಲ್ಲ ಮುಖಂಡರು ಮತ್ತು ಸದಸ್ಯರು ಸರ್ವ ಸದಸ್ಯರು ಈ ಪೂಜೆಯಲ್ಲಿ ಪಾಲ್ಗೊಂಡು ನಿರ್ವಿಘ್ನವಾಗಿ ಕಾರ್ಯವನ್ನ ನೆರವೇರಿಸಬೇಕಂತಂದೇಳಿ ವಿಘ್ನೇಶ್ವರಲ್ಲಿ ಪ್ರಾರ್ಥನೆ ಮಾಡಿ ಈ ಮೂಲಕ ಸಂಕಲ್ಪವನ್ನು ಮಾಡ್ತಾ ಇದ್ದೇವೆ. ಜಯ ನಮಃ ಪಾರ್ವತಿ ಹರ ಮಹಾದೇವ್. ಗಂಗೆ ಚ ಯಮುನಾ ಚೈವ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಅನಾದಿ.
ಓಂ ಗಂಗೆ ಚ ಯಮುನೆ ಚ ಚೈವ ಗೋದಾವರಿ ಸರಸ್ವತಿ ನರ್ಮದ ಸಿಂಧು ಕಾವೇರಿ ಜಲಸಿಂಧು ಕರಂ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಜಂಬೋಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ तं नं ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡ ಮಹಾಕಾಯೇ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಂ ವರದಂ ವಿಷ್ಣುಂ ಶಶಿವರ್ಧನಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಗುಡೇಕೋಟೆ ಕರಿಬಸಪ್ಪ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಸಹಿತ ಗಣೇಶ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಶ್ರೀಮನ್ ಕೃಪಾ ಶಾಲವಾಂಶಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವಾವಸು ನಾಮ ಸಂವತ್ಸರ ದಕ್ಷಿಣಾಯನ ವರ್ಷ ಋತು ಭಾದ್ರಪದ ಮಾಸ ಶುಕ್ಲ ಪಕ್ಷ ಚೌತಿಯ ದಿನ ಚಿತ್ತ ನಕ್ಷತ್ರ ಶುಭಯೋಗ.